ಇಳೆಯರದ ಒಳ ಮನೆಗೆ ಬರುತ್ತಿದೆ ಅಳಿದು ದುರ್ವಿಧಿಯನು ಜನಗನೇದ್ರೆ ಇರಾವತಿಯು ಕಾಣುತ್ತ ಕದನನು ಅಪುದೆಂದನು ಸಗುಣಾಕರ ಭಾಗ್ಯದಾಯಕವು ಅಕ್ಕಬಿರುತಿಗೆ ಮುಗಿ ಕುದಿಯಿತೆ. ಕಾಂತರಮಯ ರೋಧ ಬದುಕನು ಕ್ಲಾಂತಗೈದನೆ ಕಾಂತವಾಣಿಯ ಸದ್ಗುಣಾಕರ ಭಾಗ್ಯದಾಯಕ ರಮಣ.
ಪ್ರಭುವೇ,
ಲೀಲಾವತಿ.
ಅಂತಃಪುರವನ್ನು ಬಂದು ಸೇರಿದ್ದು ನಿಮ್ಮ ಗಮನಕ್ಕೆ ಬಾರದೇ ಉಳಿಯಿತೆ. ಯಾವತ್ತೂ ಕೆಳಮುಖವಾಗಿ ತಲೆಯನ್ನು ತಗ್ಗಿಸಿ ನಡೆದುಕೊಂಡು ಬಂದವರಲ್ಲ ತಾವು. ವ್ಯಕ್ತಿಯೊಬ್ಬನ ಬದುಕಿಗೆ ತಂದೆ ತಾಯಿ ಗುರು ಹೇಗೆ ಆಶ್ರಯ ರೂಪದಲ್ಲಿ ಒದಗಿ ಬರ್ತಾರೆ, ಅಂತೆಯೇ ಅರಸನಾದವನು ಪ್ರಧಾನವಾದ ಆಧಾರ ಸ್ತಂಭವಾಗಿ ಕಾಣಿಸಿಕೊಳ್ಳುತ್ತಾನೆ. ಕೇವಲ ಸಾಂಸಾರಿಕವಾಗಿ ಮಾತ್ರವಲ್ಲದೆ ಪ್ರಜಾರಂಜಕರಾಗಿ ನಿಮ್ಮನ್ನ ಒಪ್ಪಿಕೊಂಡವರಿಗೆ, ನಿಮ್ಮನ್ನ ನೆಚ್ಚಿಕೊಂಡವರಿಗೆ ಸ್ವರ್ಗತುಲ್ಯವಾದ ಜೀವನವನ್ನು ಒದಗಿಸಿಕೊಟ್ಟವರು ತಾವು. ಪುರುಷ ಸಿಂಹರಾಗಿ ಬರೆದಂತಹ ನಿಮ್ಮ ಮುತ್ತಾತಂದಿರ ಹಿರಿಮೆಯನ್ನು ಗರಿಮೆಯನ್ನು ಚಂದ್ರಾರ್ಕ ಪರ್ಯಂತ ಕಾಪಿಟ್ಟುಕೊಳ್ಳುವಲ್ಲಿ, ಉಳಿಸಿಕೊಳ್ಳುವಲ್ಲಿ ಯಾವ ಕೊರತೆಯನ್ನು ಇಲ್ಲಿಯವರೆಗೆ ಮಾಡಿದವರಲ್ಲ ಪ್ರಭುವೇ. ಕೇಳಿಬಲ್ಲೆ, ಪಾಂಡವರಿಗೆ ವನವಾಸ ದೀಕ್ಷೆಯ ರೂಪದಲ್ಲಿ ಒದಗಿ ಬಂದ ಕಾಲಕ್ಕೆ ಋಷಿವರೇಣ್ಯರು ಧರ್ಮಜ ಪ್ರಭುವಿನ ಸುತ್ತ ನೆರೆದಿದ್ದರಂತೆ. ಧರ್ಮದ ಕುರಿತಾಗಿ ಜಿಜ್ಞಾಸೆಯನ್ನು ಪರಿಹರಿಸಿಕೊಳ್ಳುತ್ತಿದ್ದರಂತೆ. ಋಷಿ ಪರಂಪರೆಗೆ ಅಂತಹ ಮನ್ನಣೆಯನ್ನಿತ್ತ ವಂಶ ನಮ್ಮದು, ಕುಲ ನಮ್ಮದು.